ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು Mamathadev vlog ಮಮತಾ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಮಗನಿಗೆ ಇಂಕ್ ಪೆನ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅವನು ಆ್ಯಕ್ಚುಲಿ ಒಂದೊಂದು ಪೆನ್ನನ್ನು 50 ರೂಪಾಯಿ 60 ರೂಪಾಯಿ ಕೊಟ್ಟು ತೊಗೊಂಬರ್ತಾ ಇರ್ತಾನೆ. ಅವನ ಹತ್ರ 10 ಇಂಕ್ ಪೆನ್ ಇದ್ದಾವೆ. ಅದನ್ನು ಅವನು ಅಷ್ಟಿದ್ದರೂ ಸಹ ಅವನು ಬೇರೆ ಬೇರೆ ತೊಗೊಂಡು ಟ್ರಯಲ್ ಮಾಡ್ತಾನೆ ಇರ್ತಾನೆ. ಅವನ ಹ್ಯಾಂಡ್ ರೈಟಿಂಗ್ ನೋಡ್ಬೇಕು ನೀವು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅವನು ಜಾಸ್ತಿ ದುಡ್ಡು ಕೊಟ್ಟು ನಿನಗೇನು ಬೇಕು ಅಂತ ಅವನಿಗೆ ಕೇಳಿದ್ರೆ ನನಗೆ ಪೆನ್ ಕೊಡಿಸಿ ಅಂತ ಕೇಳ್ತಾನೆ. ಹಾಗಾಗಿ ಇವತ್ತು ಸಹ ಅವನು ಒಂದು ಇಂಕ್ ಪೆನ್ ತಂದಿದ್ದಾನೆ. ಆ ಇಂಕ್ ಪೆನ್ ಹೆಸರು ಏನಂತ ಅವನೇ ಹೇಳ್ತಾನೆ, ಕೇಳಿಸ್ಕೊಳ್ಳಿ ಸ್ನೇಹಿತರೆ.
Flair Move fountain pen.
Good. ಹಾಂ, ಫ್ಲೇರ್ ಮೂವ್ ಫೌಂಟೇನ್ ಪೆನ್ ಅಂತೆ. ಅದನ್ನು ಈಗ ಅವನು ಅನ್ಬಾಕ್ಸ್ ಮಾಡ್ತಾ ಇದ್ದಾನೆ. ಎಲ್ಲ ಮಕ್ಳಿಗೂ ಪೆನ್ ಅಂದರೆ ತುಂಬ ಇಷ್ಟ ಅಂತ ಗೊತ್ತು. ಹಾಗಾಗಿ ಆ ಪೆನ್ನನ್ನು ಅವನೇ ಅನ್ಬಾಕ್ಸ್ ಮಾಡಿ ಬರೆದು ತೋರಿಸ್ತಾನೆ. ಸ್ನೇಹಿತರೆ, ಈಗ ಅನ್ಬಾಕ್ಸ್ ಮಾಡ್ತಾ ಇದ್ದಾನೆ, ಎಲ್ಲರೂ ನೋಡೋಣ ಬನ್ನಿ. ಪೆನ್ ಹೆಸರು ಇನ್ನೊಂದು ಸರಿ ಹೇಳೋಕ್ಕಾಗತ್ತಾ?
Flair ink P Move fountain pen.
ಹೌದಾ? ಇದು ಎಷ್ಟು ದುಡ್ಡು ಅಂತ ಹೇಳೋಕ್ಕಾಗತ್ತಾ?
ಇದು 50 ರೂಪಾಯಿ, 50 ರುಪೀಸ್.
50 ರುಪೀಸ್. ಎಷ್ಟು 50 ರುಪೀಸ್ಗೆ ಎಷ್ಟು ಇದು ಇಂಕ್ ಇದಿರುತ್ತೆ?
ಎರಡು ಇರುತ್ತೆ ಇದಕ್ಕೆ. ಇನ್ನು ಬೇರೆ ಅದಕ್ಕೆಲ್ಲ ಮೂರು ಇರುತ್ತೆ.
ಓಕೆ.
ಹಾಂ.
ಇದು ಒಂದು ಸರಿ ಲೋಡ್ ಮಾಡಿಕೊಂಡ್ರೆ ಎಷ್ಟು ಪೇಜ್ ಬರಿಬೋದು?
ಅದು ನಾವು ಬರೆಯೋದ್ರ ಪ್ರಕಾರ ಕಮ್ಮಿ ಪೇಜ್ ಬರೆದ್ರೆ ಜಾಸ್ತಿ ದಿನ ಬರುತ್ತೆ, ಜಾಸ್ತಿ ಪೇಜಸ್ ಬರೆದ್ರೆ ಕಮ್ಮಿ ದಿನ ಬರುತ್ತೆ, ಆ ಥರ.
Okay okay. ಈಗ ಅದನ್ನು ಲೋಡ್ ಮಾಡ್ಬೋದು, ಎಲ್ಲ ತೋರಿಸ್ಬೋದಾ ನೀವು?
ಹಾಂ.
ಪ್ಲೀಸ್. ದೇವಂತ್ ಗೌಡ್ರಿಗೆ ಅವರು ಯಾವಾಗಲೂ ತುಂಬ ಇಷ್ಟಪಡೋದು ಪೆನ್ನನ್ನೇ. ಅವರು ಸುಮಾರು ಪೆನ್ಗಳು ತಗೊಳ್ತಾರೆ, ಅದನ್ನೆಲ್ಲ ಸೇಫಾಗಿ ಇಟ್ಟಿರ್ತಾರೆ. ಸೇಫಾಗಿ ಇಟ್ಕೊಂಡು ರೀಫಿಲ್ಲು ಲೋಡ್ ಮಾಡ್ತಾಯಿದ್ದಾರೆ. Cool Devanta. Wow, good good. Load ಮಾಡಿದ್ದಾರೆ ಈಗ.
ಇನ್ನು ಒಂದು ರೀಫಿಲ್ ಇರುತ್ತೆ, ಅದನ್ನು ಸೇಫಾಗಿ ಇಟ್ಕೋಬೇಕು. ಅದನ್ನು ಇಟ್ಕೊಂಡು ಇದು ಖಾಲಿ ಆದ ತಕ್ಷಣ ಲೋಡ್ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ರೀಫಿಲ್ಸ್ ಎಲ್ಲ ಸಿಗುತ್ತಾ?
ಹಾಂ, ಸಿಗುತ್ತೆ.
ಸಪ್ರೇಟ್ ಸಿಗುತ್ತಾ ಅಥವಾ ಯೂಸ್ ಆ್ಯಂಡ್ ಥ್ರೋನಾ ಈ ಪೆನ್ನು?
ಇಲ್ಲ, ಸಿಗುತ್ತೆ. 10 rupees 3.
3 3 ಪೀಸಸ್ ಬರುತ್ತಾ?
3 piece ಬರುತ್ತೆ. ಹಾಂ.
ಅದನ್ನು ಲೋಡ್ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ಸುಮಾರು ಟೈಮ್ ಯೂಸ್ ಮಾಡ್ಬೋದಾ ಇದನ್ನು?
ಹಾಂ.
ಹ್ಞೂ.
2 ನಿಮಿಷ. ಮಾಡಿದ್ದೀನಿ.
ಈಗ ಲೋಡ್ ಮಾಡಿರೋ ಪೆನ್ನು ಇಂಕ್ ಪೆನ್ನು ರೆಡಿ ಇದೆ. ಇದನ್ನು ಯಾವಾಗ ಬರಿಬೋದು ದೇವಂತ್?
ಇದನ್ನು ಒಂದು 10 ಮಿನಿಟ್ಸ್ ಬಿಟ್ಟು ಬರಿಬೋದು.
ಹೌದಾ?
ಯಾಕಂದರೆ ಅದು ಇಂಕ್ ನಿಬ್ವರೆಗೂ ಬರಬೇಕಲ್ಲ, ಅದಕ್ಕೆ ಒಂದು 10 ಮಿನಿಟ್ಸ್ ತೊಗೊಳುತ್ತೆ ಅದು.
ಹ್ಞೂ.
ಅದು ನಾವು ಹಿಂಗಿಟ್ರೆ ಬೇಗ ಬರಿಬೋದು.
ಓಕೆ ಓಕೆ.
ಹಾಂ.
ಆಮೇಲೆ ಅದು ಇದು ಲೀಕ್ ಆಗೋದಿಲ್ವಾ?
ಇಲ್ಲ, ನಾವು ಹೆಂಗೆ ಇಟ್ಕೋತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಅದನ್ನು ಮ್ಯಾನ್ ಹ್ಯಾಂಡಲ್ ಮಾಡಿ ರಫ್ ಆಗಿ ಹ್ಯಾಂಡಲ್ ಮಾಡಿದ್ರೆ ಇದಾಗುತ್ತೆ, ಲೀಕ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಕರೆಕ್ಟಾಗಿ ಅದಕ್ಕೆ ಎಲ್ಲ ಇಟ್ಕೊಂಡು ಸೇಫಾಗಿ ಇಟ್ಕೊಂಡ್ರೆ ಏನಾಗಲ್ಲ.
ಹ್ಞೂ. ನಾನು ಯಾಕೆ ಕೇಳ್ತಿದ್ದೀನಿ ಅಂತಂದರೆ, ಕೆಲವು ಮಕ್ಕಳಿಗೆ ಇಂಕ್ ಪೆನ್ನಲ್ಲಿ ಬರೆಯೋಕ್ಕೆ ಇಷ್ಟ, ಬಟ್ ಅವ್ರ ಅಮ್ಮ ಅವ್ರಿಗೂ ಕೊಡ್ಸೋಕೆ ಇಷ್ಟ, ಆದರೆ ಅದು ಲೀಕ್ ಆಗಿಬಿಡುತ್ತೆ, ಆಮೇಲೆ ಪೌಚಸ್ ಎಲ್ಲ ಹಾಳಾಗ್ತವೆ, ಪೆನ್ ಕೈಯೆಲ್ಲ ಗಲೀಜಾಗುತ್ತೆ, ಆಮೇಲೆ ಬುಕ್ಸ್ ಎಲ್ಲ ಹಾಳಾಗ್ತವೆ.
ಹಾಂ. ಅದು ಅವರು ಇಂಕ್ ಯಾವಾಗಲೂ ತೆಗ್ದು ಕೈಯಲ್ಲಿ ಇಟ್ಕೊಂಡಿರಬಾರ್ದು, ಮತ್ತು ಜಾಸ್ತಿ ಸತಿ ತೆಗಿಬಾರ್ದು ಇಂಕ್ ಎಷ್ಟಿದೆ ಅಂತೆಲ್ಲ ನೋಡೋಕ್ಕೆ.
ಹ್ಞೂ ಹ್ಞೂ
ಆಗ ತೆಗೆದ್ರೆ ಇಂಕ್ ಚೆಲ್ಲೋ ಚಾನ್ಸಸ್ಸು ಇರುತ್ತೆ.
ಹ್ಞೂ
ಆ ಕೈ ಆಬ್ವಿಯಸ್ಲಿ ಹಾಗೆ ಆಗುತ್ತೆ ಕೈಗೆ ಇಂಕು.
ಹ್ಞೂ ಹ್ಞೂ.
ಹಾಂ
ಇಲ್ಲದೇ ಇದ್ದರೆ ನೀಟಾಗಿ ಯೂಸ್ ಮಾಡ್ಬೋದು ಅಂತ ಹೇಳ್ತೀರಾ?
ಹಾಂ ಹಾಂ
ಓಕೆ ಓಕೆ ದೇವಂತ್ ಗೌಡ್ರೆ.
ಹಾಂ
ಹಾಂ, ಇದೊಂದು ರಿಫಿಲ್ನ ಹಾಗೆ ಇಟ್ಟಿರ್ತೀರ.
ಹಾಂ
ಅದನ್ನು ಅದು ಖಾಲಿ ಆದ ತಕ್ಷಣ ರೀಫಿಲ್ ಮಾಡ್ಕೋಬೋದಾ, ರೀಲೋಡ್ ಮಾಡ್ಕೋಬೋದಾ ಅದನ್ನು?
ಹಾಂ.
ಹಾಂ, ಇದೇನು ಆವಾಗ ಲೀಕ್ ಆಗ್ತಾ ಇರಲ್ವಾ?
ನಾರ್ಮಲ್ ಹೆಂಗೆ
ಲೀಕ್ ಆಗಲ್ವಾ ಇವಾಗ ಇಟ್ಕೊಂಡಿದ್ರೆ?
ಇಲ್ಲ, ಅದು ಒಂದು ನಿಮಿಷ ನಿಮಗೆ ತೋರಿಸ್ತೀನಿ
ಹ್ಞೂ. ಕೈ ಜೋಪಾನ.
ನೋಡಿ.
ಹ್ಞೂ.
ಇದರಲ್ಲಿ ಒಂದು ವೈಟ್ ಬಾಲ್ ಕಾಣಿಸ್ತಿದೆಯಲ್ಲ, ಹಾಂ, ಅದನ್ನು ಈ ಪೆನ್ನಲ್ಲಿ ಇದ್ದಿದೆಯಲ್ಲ, ಅದಕ್ಕೆ ನಾವು ಹಿಂಗೆ ಪುಷ್ ಮಾಡಿದ್ರೆ ಈ ಬಾಲು ಇಲ್ಲಿ ಕೆಳಗಡೆ ಬರುತ್ತೆ, ಇಂಕ್ ಮೇಲೆ ಬಂದು ಇದಾಗುತ್ತೆ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಆಗ ಬರಿಬೋದು.
ಬರೆಯೋಕ್ಕೆ ಶುರು ಮಾಡ್ಬೋದು.
ಆದರೆ ಈಗಂದರೆ ಇಲ್ಲಿ ಲಾಕ್ ಮಾಡಿರ್ತಾರೆ, ನಾವು ಇಲ್ಲಿ ಒಂಚೂರು ಪುಷ್ ಮಾಡಿದ್ರೆ ಅದು ಕೆಳಗಡೆ ಹೋಗುತ್ತಲ್ಲ, ಹಾಂ, ಇಂಕ್ ಫ್ಲೋ ಆಗುತ್ತೆ.
ಹ್ಞೂ. ಅದು ಓಪನ್ ಆಗುತ್ತೆ, ಆವಾಗ ಇಂಕು ಇದಾಗುತ್ತೆ, ಫ್ಲೋ ಆಗುತ್ತೆ. Okay okay.
ಈಗಂದರೆ ಇದು ಲಾಕ್ ಆಗಿದೆಯಲ್ಲ, ಅದಕ್ಕೆ ಬರಲ್ಲ.
ಹಾಂ, ಇವಾಗ ನಾವು ಇದರಲ್ಲೇ ಇಟ್ಕೋಬೋದಾ ಭಯ ಇಲ್ದೇ?
ಹಾಂ, ಇಲ್ಲಿ ಇಟ್ಕೋಬೋದು.
ಪೌಚಲ್ಲಿ ಇಟ್ಕೋಬೋದಾ?
ಹಾಂ
ಸರಿ ಸರಿ.
ಹಾಂ.
ಎಲ್ಲ ಅಮ್ಮಂದಿರಿಗೂ ಹೇಳೋದು ನೀನೇನು ಹೇಳೋಕ್ಕೆ ಇಷ್ಟಪಡ್ತೀಯ?
ಇಂಕ್ ಪೆನ್ ಯೂಸ್ ಮಾಡೋಕ್ಕೆ ಕೊಡಿಸಿ, ಆದರೆ ಅವರು ಹೆಂಗೆ ಯೂಸ್ ಮಾಡೋ ಪ್ರಕಾರ ಕೊಡಿಸಿ.
ಕೊಡಿಸಿ.
ಯೂಸ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ಜಾಸ್ತಿ ಕೊಡಿಸ್ಬೇಡಿ ಅಂತ ಹೇಳ್ತೀನಿ.
ಮೊದಲು ಮದರ್ಸು ಅವ್ರಿಗೆ ಹೇಳಬೇಕು ಮಕ್ಕಳಿಗೆ ಯಾವ ರೀತಿ ಯೂಸ್ ಮಾಡಬೇಕು ಅಂತ.
ಹಾಂ.
ಬಟ್
ಆಮೇಲೆ ಅವ್ರಿಗೆ ಯೂಸ್ ಮಾಡೋಕ್ಕೆ ಬಂದರೆ ತಗೊಡ್ಬೋದು.
ಭಯ ಇಲ್ಲ?
ಹಾಂ.
ಲೀಕ್ ಆಗುತ್ತೆ ಅಂತೆಲ್ಲ ಏನು ಭಯ ಇಲ್ಲ.
ಇಲ್ಲ, ಇಲ್ಲ.
ಓಕೆ, ತುಂಬ thanks Devanth ಗೌಡ್ರೆ.
ಹಾಂ.
ನೀವು ಪೆನ್ ತಂದಿದ್ರಿ, ಅನ್ಬಾಕ್ಸ್ ಮಾಡಿದ್ರಿ, ಮಕ್ಕಳಿಗೆಲ್ಲ ತಿಳುವಳಿಕೆ ಹೇಳಿದ್ರಿ. ಹಾಗಾಗಿ thank you very much ನಿಮಗೆ.
ನೋಡಿ.
ಸರಿ ಸ್ನೇಹಿತರೆ, ಈಗ ದೇವಂತ್ ಗೌಡರು ಇವತ್ತು ತಂದಿರೋ ಪೆನ್ನ ಅನ್ಬಾಕ್ಸ್ ಮಾಡಿದ್ರು. ಆಮೇಲೆ ಇಂಕ್ ಪೆನ್ನ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನ ತಿಳುವಳಿಕೆ ಹೇಳಿದ್ರು. ಇವರು ಆಲ್ರೆಡಿ ತಗೊಂಡಿರೋ ಪೆನ್ಗಳ ಕಲೆಕ್ಷನ್ ಎಲ್ಲ, ಪೆನ್ಗಳೆಲ್ಲ ಇದ್ದಾವೆ. ಸುಮಾರು ಒಂದು 600 ರೂಪಾಯಿ ಪೆನ್ನು ಇದೆ, ಬೇರೆ ಬೇರೆ ಮೇಕ್ದು ಪೆನ್ನು. ಅದನ್ನು ತಗೊಂಬಂದು ನಿಮಗೆ ಒಂದು ವ್ಲಾಗ್ ಮಾಡಿ ನಿಮಗೆಲ್ಲರಿಗೂ ಪರಿಚಯ ಮಾಡಿಕೊಡ್ತಾರೆ ದೇವಂತ್ ಗೌಡರು. ಅಲ್ಲಿವರೆಗೂ thank you, thank you very much. ನಮ್ಮದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ, ಕಮೆಂಟ್ ಮಾಡಿ. Thank you, thank you very much to all. Good night, good night.